ಕಾಳುಮೆಣಸಿನ ಕೃಷಿ ಆಸಕ್ತರ ಜೊತೆಗೆ ಸಂವಾದಕ್ಕಾಗಿ ನಮ್ಮ ಊರಿನ ಕಾಳುಮೆಣಸಿನ ದಿಗ್ಗಜರೇ ಸೇರಿದ್ದಾರೆ. ಶ್ರೀ ಸುರೇಶ್ ಬಲ್ನಾಡ್ ಅವರ ಜೊತೆಗೆ ಅನಂತರಾಮಕೃಷ್ಣ, ಅಜಿತ್ ಪ್ರಸಾದ್ ರೈ, ಅರವಿಂದ ಮುಳ್ಳಂಕೊಚ್ಚಿ, ವಿಷ್ಣು ಸಾಂದೀಪಣಿ, ಸುರೇಶ್ ಚಂದ್ರ ತೊಟ್ಟೆತೋಡಿ ಅವರ ಜೊತೆಗೆ ಡಾಕ್ಟರ್ ಯದುಕುಮಾರ ಕೊಳತ್ತಾಯ ಮುಂತಾದವರು ನಮ್ಮ ಜೊತೆಗೆ ಇದ್ದಾರೆ.
ಶಾಲೆಯವರು, ಕಾಲೇಜಿನವರು, ಬೇರೆಯವರಿಂದ ನನಗೆ ಹೆಸರು ತಂದು ಕೊಟ್ಟದ್ದೇ ಇದು. ಬಲ್ನಾಡಲ್ಲಿ ಕರೆಂಟ್ ಮಾಡೋರಿದ್ದಾರೆ ಅಂತ ಮಾಧ್ಯಮಗಳಲ್ಲಿ, ಟಿವಿಯಲ್ಲಿ, ಈ ಟಿವಿಯಲ್ಲೆಲ್ಲ ಎರಡು ಸಾವಿರದ ಎಂಟರಲ್ಲೇ ಬಂದಿತ್ತು. ಈ ಕಂಬಗಳಲ್ಲಿ ಹೆಚ್ಚಿದಲ್ಲಿ ಟಾಪ್ ಶೂಟು ರನ್ನರ್ಸ್ ಎರಡೂ ಇದೆ. ಇದು ಎರಡು ತಿಂಗಳದು ಮಾತಾಡದೆ ಕೂತಿತ್ತು, ಸಾಯಲಿಲ್ಲ, ಈಗ ಓಡ್ತಾ ಇದೆ ಮೇಲೆ.
ಓ, ಒಮ್ಮೆ ಅಷ್ಟು ಸಮಯ ಬೇಕು.
ಹಾ ಹಾ ಹಾ, ಬೇಕು. ಟಾಪ್ ಶೂಟ್ ಒಮ್ಮೆ ಜೀವ ಬಂದು ಏಳಲಿಕ್ಕೆ ಸ್ವಲ್ಪ ಸಮಯ ಬೇಕು.
ನಮಸ್ತೆ, ನಾನಿವತ್ತು ಕಾಳುಮೆಣಸಿನ ಕೃಷಿಕರಾದ ಶ್ರೀ ಸುರೇಶ್ ಬಲ್ನಾಡ್ ಅವರ ತೋಟದಲ್ಲಿದ್ದೇನೆ. ಕಾಳುಮೆಣಸು ಅಂತ ಹೇಳಿದ ಕೂಡಲೇ ನಮಗೆ ಮೊದಲು ನೆನಪಾಗುವುದು ಸುರೇಶ್ ಬಲ್ನಾಡ್ ಅವರ ತೋಟ. ಅಷ್ಟು ಅದ್ಭುತವಾಗಿದೆ ಅವರ ಕೃಷಿ. ಕಾಳುಮೆಣಸಿನ ಕೃಷಿಯಲ್ಲಿ ಸಾಧನೆಗಾಗಿ ಅನೇಕ ಪ್ರಶಸ್ತಿಗಳು ಇವರನ್ನು ಹುಡುಕಿ ಬಂದಿವೆ. ಇಂದು ಇವರು ತಮ್ಮ ಕೃಷಿ ಭೂಮಿಯಲ್ಲಿ ಸಮ್ಮಿಲನ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ರಾಜ್ಯದ ಬೇರೆ ಬೇರೆ ಕಡೆಗಳಿಂದ ನೂರಾರು ಸಂಖ್ಯೆಯಲ್ಲಿ ಜನರು ಬಂದಿದ್ದಾರೆ. ಕಾಳುಮೆಣಸಿನ ಕೃಷಿಗೆ ಪ್ರಾಶಸ್ತ್ಯ ಕೊಟ್ಟು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ವಾಟರಿಗೆ ನಾವೇನ್ ಮಾಡ್ತೀವಿ ಅಂತ ಹೇಳಿ ಮಳೆ ನೀರನ್ನ ಕ್ಯಾಪ್ಚರ್ ಮಾಡ್ತೇವೆ ಇದರಲ್ಲಿ. ಮತ್ತೆ ನಮ್ದು ಸ್ವಲ್ಪ ರನ್ನಿಂಗ್ ವಾಟರ್ ಎಲ್ಲ ಇರುತ್ತೆ ಶಿವರಾತ್ರಿ ತನಕ, ಅದನ್ನ ಯೂಸ್ ಮಾಡಿ ಇಲ್ಲಿ ಪಂಪ್ ಮಾಡಿ ಹಾಕ್ತೀವಿ. ಇದೀಗ ಹೊಸ ಟ್ಯಾಂಕಿ ನಮ್ದು, ಇದು ಥರ್ಡ್ ಟ್ಯಾಂಕ್ ಇದು. ಇದು ಜಿಯೋ ಮೆಂಬ್ರೇನ್ ಶೀಟ್ ಅಂತ. ಇದರಲ್ಲಿ ನಿಮಗೆ ನೀರು ನೆಲ ನೆಲದ ಒಳಗಡೆ ಹೋಗುದಿಲ್ಲ. ಇದರ ಡೈಮೆನ್ಷನ್ಸ್ ಬಂದು ಒನ್ ಏಯ್ಟಿ ಫೀಟ್ ಉದ್ದ ಉಂಟು, ಫಾರ್ಟಿ ಫೀಟ್ ಅಗಲ, ಏಯ್ಟೀನ್ ಫೀಟ್ ಡೆಪ್ತ್ ಉಂಟು. Total capacity twenty five lakh litres. ಮತ್ತೆ ಇದರಲ್ಲಿ ಏನಂತ ಹೇಳಿದ್ರೆ ನಾವು ಬಾಕ್ಸ್ ಶೇಪ್ ಮಾಡ್ ಮಾಡಬಾರ್ದು, ಸ್ಲ್ಯಾಂಟ್ ಆಗಿರ್ಬೇಕು. ಸೈಡ್ ವಾಲ್ಸ್ ಎಲ್ಲ ಇರುತ್ತಲ್ಲ, ಅದು ಸ್ಲ್ಯಾಂಟ್ ಆಗಿರ್ಬೇಕು. ಮತ್ತೆ ನಿಮಗೆ ಎಲ್ಲಿಯೂ ಸಹ ಎಡ್ಜಸ್ ಸಿಗ್ಬಾರ್ದು. ಈಗ ಕಾರ್ನರ್ ನೋಡಿದ್ರೆ ಎಡ್ಜ್ ಇಲ್ಲ, ಎಲ್ಲ ಹೀಗೆ ಕರ್ವ್ ಮಾಡಿ ಕೊಟ್ಟಿದ್ದೀವಿ. ಅಲ್ಲೂ ಹಾಗೆ, ಎಲ್ಲ ನಾಲ್ಕು ಸೈಡೂ ಹಾಗೆ. ಆಗ ನಿಮಗೆ ಟರ್ಪಲ್ ಇದು ಲೈಫ್ ಜಾಸ್ತಿ ಬರ್ತದೆ, ಜಾಸ್ತಿ ಬರ್ತದೆ.
ನಿಮಗೆ ನೀರಿನ ಮೂಲ ಯಾವುದು ಸರ್?
ಅದೇ ಮಳೆದು ಮೇನ್ ಮಳೆ ಅಲ್ಲ, ಇದ್ರ ಮೇಲೆ ಏನ್ ಬೀಳುತ್ತೆ ಅದೇ ಸಾಕಾಗುತ್ತೆ ನಮ್ಗೆ.
ಮಳೆ ಎಲ್ಲಿಂದ ಬರ್ತದೆ ಅದು? ಡೌನ್ ಇದ್ರೆ ಬರ್ತದಾ? ಹಾಂ,
ಸಫಿಶಿಯಂಟ್ ರೈನ್ ಬಂದ್ರೆ
ಎಷ್ಟು ದಿವ್ಸ ಗಂಟೆ ಆಗ್ತದೆ ಈಗ ನಿಮ್ಗೆ ಇದು? ಎಲ್ಲಿ ಗಂಟೆ ಇದೆ?
ಇದು ನಮಗೆ ಇದು ಒಂದು ಒಂದ್ ತಿಂಗ್ಳಿಗೆ ಸಾಕು, ಇದು ಒಂದ್ ತಿಂಗ್ಳಿಗೆ ಸಾಕು.
ಒಂದು ತಿಂಗಳು ಆಗ್ತದೆ. ಆಮೇಲೆ ಸರ್ ನೆಕ್ಸ್ಟ್ ಇದಕ್ಕೆ ಬೇರೆ ಮೂರಿದೆ.
ಬೇರೆ thanks ಇದೆ ಇನ್ನು, ಇದೇ ತರದ್ದು ಮೂರಿದೆ. ಇದು ಮೂರನೇ, ಇದು ಹೊಸ ಟ್ಯಾಂಕ್ ಈ ವರ್ಷ ಅಲ್ಲ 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 ಅಲ್ಲ, ಇದೆಲ್ಲ ನಾವು ಮಳೆ ನೀರು ಮತ್ತೆ ಹರಿಯುವ ನೀರು ಇರುತ್ತೆ ನಮ್ಗೆ ಶಿವರಾತ್ರಿ ತನಕ, ಫೆಬ್ರವರಿ ಎಂಡ್ ತನಕ ಇರುತ್ತೆ ನಮ್ಗೆ.
ಇದು ಬೋರ್ವೆಲ್ಲಿಂದ ಏನೋ ನೀವು ಬಿಟ್ಕೊಳ್ಳೋದೇನು ಏನಿಲ್ಲ? ಹಾಂ ಹಾಂ, ನೋಡಿ. ಹಾಂ ಸರ್, ಸರಿ,
ಈ ನೀರನ್ನ ಯೂಸ್ ಇಲ್ಲಿ ಸ್ಟಾಕ್ ಮಾಡಿ ಇಟ್ಕೊಳ್ತೀವಿ. ಇದು ಜಿಯೋ ಮೆಂಬ್ರೇನ್ ಶೀಟ್ ಅಂತ ಹೇಳ್ತಾರೆ.
ಗೊತ್ತಾಯ್ತು.
ಇದರ ಒಳಗಡೆ ಇನ್ನೊಂದು ಶೀಟ್ ಇದೆ, ಜಿಯೋ ಟೆಕ್ಸ್ಟೈಲ್ ಶೀಟ್ ಅಂತ ಇದೆ.
ಆಳ ಎಷ್ಟಿದೆ ಸರ್ ಅದು? ಆಳ ಎಷ್ಟಿದೆ ಸರ್?
ವೈಟ್ ಹದಿನೆಂಟು ಫೀಟ್ ಇದೆ, ಹದಿನೆಂಟು ಫೀಟ್ ಜಿಯೋ ಟೆಕ್ಸ್ಟೈಲ್ ಶೀಟ್ ಅಂತ ಇರುತ್ತೆ. ಅದು ವೈಟ್ ಕಲರ್. ಅದು ಈ ಕಲ್ಲೆಲ್ಲ ಒತ್ತದಾಗೆ ಇದು ತೂತಾಗದಾಗ ಅದನ್ನ ಹಾಕ್ತೀವಿ ಫಸ್ಟ್, ಅದರ ಮೇಲೆ ಈ ಶೀಟ್ ಹಾಕೋದು. ಆದ್ರೆ ಇದರಿಂದ ಇದರ ಲೈಫ್ ಜಾಸ್ತಿ ಆಗುತ್ತೆ ಆವಾಗ. ಇದರ ಅವರು ಅದಕ್ಕೆ ಟೆನ್ ಇಯರ್ಸ್ ವಾರಂಟಿ ಕೊಡ್ತಾರೆ ಇದಕ್ಕೆ.
ಶಾಪಲ್ಲಿ ಸಿಗ್ತದೆ ಇದು.
ಹೌದು.
ಟಾರ್ಪಲ್ ಅಂತ ಕರೆಯಲ್ವಾ ಇದನ್ನ?
ಹಾ, ಇದು ಜಿಯೋ ಮೆಂಬ್ರೇನ್ ಶೀಟ್ ಅಂತ.
ಟಾರ್ಪಲಿನ್ ಅಂತ ಕರೆಯಲ್ವಾ ಸರ್ ಇದು? ಅಂದ್ರೆ ಸಪ್ರೇಟ್, ಅದು ಸಪ್ರೇಟ್ ಟಾರ್ಪಲಿನ್ ಜಿಯೋ ಮೆಂಬ್ರೇನ್ ಶೀಟ್.
ಹೌದು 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 ಫೈವ್ ಹಂಡ್ರೆಡ್ ಮೈಕ್ರಾನ್ ಇದು.
ಎಷ್ಟು ಬೀಳ್ತದೆ ಅಂದ್ರೆ ಎಷ್ಟು ಬೀಳ್ತದೆ ಸರ್ ಪೇಮೆ ಪೇ ಎಷ್ಟು?
ಇದು ಒಂದು ಸ್ಕ್ವೇರ್ ಫೀಟಿಗೆ ನಿಮಗೆ, ಸ್ಕ್ವೇರ್ ಮೀಟ್ರಿಗೆ ನಿಮಗೆ one twenty to one thirty ಬೀಳುತ್ತೆ ನಿಮಗೆ ಇದು. ಹೌದು.
ಅಂದಾಜು ನಿಮಗೆ ಟ್ಯಾಂಕಿಗೆ ಎಷ್ಟು ಖರ್ಚಾಗಿರ್ಬೋದು?
ಇದಕ್ಕೆ ನಮ್ದು ಅಂದ್ರೆ ಸ್ವಲ್ಪ ಮಣ್ಣಿದು ಕೆಲಸ ಎಲ್ಲ ಜಾಸ್ತಿ ಇತ್ತು, ಸೊ ಅದಕ್ಕೆ ಒಂದು ಆಲ್ಮೋಸ್ಟ್ ಒಂದು ಟೆನ್ ಲ್ಯಾಕ್ಸ್ ಖರ್ಚಾಗಿದೆ ಇದಕ್ಕೆ. ನಿಮಗೆ ಜಾಸ್ತಿ ನಿಮಗೆ ಲೆವೆಲ್ ಜಾಗ ಇದ್ದು ಎಲ್ಲ ಮಣ್ಣೆಲ್ಲ ಅಲ್ಲೇ ನೀವು ಯೂಸ್ ಮಾಡ್ತೀರಾ, ಟಿಪ್ಪರ್ ಇದೆಲ್ಲ ಕೆಲಸ ಕಮ್ಮಿ ಅಂತ ಹೇಳಿ ಹೇಳಿದ್ರೆ ನಿಮಗೆ ಲೀಟ್ರಿಗೆ ಒಂದು ಟೆನ್ ಟು ಟ್ವೆಂಟಿ ಪೈಸಸ್ ಬೀಳೋದಿಲ್ಲ ಆ ಥರ. ನಮಗೆ ಇಲ್ಲಿ ಅಂದ್ರೆ ಇದು ಟಾಪ್ ಇತ್ತು, ಇಲ್ಲಿಂದ ಮಣ್ಣು ಸಾಗಾಟ ಮಾಡ್ಲಿಕ್ಕೆಲ್ಲ ತುಂಬಾ ಖರ್ಚಾಯ್ತು ನಮಗೆ. ಹಾಗೆ ಅಂದ್ರೆ ನಮಗೆ ಜೆ ಹಿತಾಚಿ ಒಂದು ಕಾನ್ ವರ್ಕಿಗೆ ಒಂದು ಕಾಂಟ್ರಾಕ್ಟ್ ಕೊಟ್ಟಿದ್ವಿ.
ಅಲ್ಲ, ಫುಲ್ ನೀವೇ ಮಾಡಿದ್ದ ಕಾಂಟ್ರಾಕ್ಟ್?
ಮತ್ತೆ ಇದು ಟರ್ಪಲ್ ಹಾಕ್ಲಿಕ್ಕೆ ಮೊಳೆಯಾರ್ ಅಂತ ಇದ್ದಾರೆ ಬೆಂಗಳೂರಲ್ಲಿ, ಅವ್ರದ್ದು ಎಲ್ ಎಲ್ ಪಿ ಇದೆ, ಅವ್ರು ಬಂದು ಹಾಕಿದ್ರು. ಸೊ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಫಸ್ಟ್ ಬಂದು ಅವರೆಲ್ಲ ಜಾಗ ಎಲ್ಲ ನೋಡಿ ಆ ಐಡಿಯಾ ಕೊಟ್ಟು ಹೋಗ್ತಾರೆ, ಅವರು ಒಂದು ಸರ್ವೆ ಮಾಡಿ ಹೋಗ್ತಾರೆ ಅವರು ಆ ಥರ.
ಎಲ್ಲಿ ಬೆಸ್ಟ್ ಅಂತ
ಇದು ಸಿಂಗಲ್ ಇದು ಅಲ್ಲ, ಜಾಯಿಂಟ್?
ಎಲ್ಲ ಜಾಯಿಂಟ್, ಇದರಲ್ಲಿ ಮೂರು ಜಾಯಿಂಟ್ ಉಂಟು.
ಜಾಯಿಂಟ್. ಇಲ್ಲೇ ಬಂದು ಇಲ್ಲೇ ಬಂದು
ಇಲ್ಲಿ ಇಲ್ಲೇ ಬಂದು ಜಾಯಿಂಟ್ ಮಾಡ್ತಾರೆ ಅವರು.
ಸ್ಟಿಚ್ ಮಾಡ್ತಾರೆ.
ಅದು ಹೀಟಿಂಗ್ ಪ್ರೊಸೆಸ್ ಅಲ್ಲಿ ಜಾಯಿಂಟ್.
ಈಗ ರೀಸೆಂಟ್ ಆಗಿ ಮಾಡಿದೆ ಸರ್ ರೋಡ್ ಎಲ್ಲಾನು. ಮೊದಲು ಗುಡ್ಡದಂಗಿದಲ್ಲ, ಈಗ ರೋಡ್ ಹತ್ತು ಬಂದ್ವಲ್ಲ ನಾವು.
ಅದು ನಿಮ್ಗೆ ಈಗ ಹೊಸದಾಗಿ ಕಾಣೋದು ಯಾಕೆ ಅಂತ ಹೇಳಿದ್ರೆ ಇಲ್ಲಿ ವರ್ಕ್ ಆಯ್ತಲ್ಲ, ಟಿಪ್ಪರ್ ಎಲ್ಲ ಹೋಗಿ ಅದು ಸೆಟ್ ಆಗಿದೆ ಆ ತರ ಇಲ್ಲ, ಮುಂಚೆನೆ ರೋಡ್ ಇತ್ತಿದ್ದು.
ಹೊರಗಿಡ್ಬೋದು.
ಕಂಪ್ನಿಯವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಐದು ವರ್ಷ ಡೈರೆಕ್ಟ್ ಬಿಸಿಲು ಬಿದ್ರೂ ಏನಾಗಲ್ಲ ಅಂತ ಅದು ವಾರಂಟಿ ಕೊಡ್ತಾರೆ ಅವರು. ನೀರಿನ ಒಳಗಡೆ ಇದ್ರೆ ಹತ್ತು ವರ್ಷ ಆ ತರ.
ಇದರ ಔಟ್ಪುಟ್ ಎಲ್ಲಿ?
ಔಟ್ಪುಟ್ ನಾವು ಸೈಫನ್ ಮಾಡ್ತೀವಿ ಮೇಲೆಯಿಂದಾನೆ, ಕೆಳಗಡೆಯಿಂದ ಯಾರು ಕೊಡಬಾರ್ದು ಔಟ್ಪುಟ್ ಇದಕ್ಕೆ, ಕೆಳಗಡೆಯಿಂದ ಯಾರು ಕೊಡಬಾರ್ದು, ಅದಂದ್ರೆ ಲೀಕೇಜ್ ಬರುತ್ತೆ. ಓಕೆ, ನೀವು ಒಂದು ಫ್ಲೋಟಿಂಗ್ ಪಂಪ್ ಹಾಕ್ಬೇಕು ಇದಕ್ಕೆ, ಅಥವಾ ಸೈಫನ್. ನಮ್ಗೆ ಇದು ಗುಡ್ಡದ ಮೇಲೆ ಇದೆ, ಸೊ ಗ್ರಾವಿಟಿಯಲ್ಲಿ ನಾವು ತೆಗಿತೀವಿ. ಕೆಳಗಡೆ ಯಾರು ಔಟ್ಪುಟ್ ಕೊಡಬಾರ್ದು ಇದಕ್ಕೆ. ಔಟ್ಪುಟ್ ಕೊಟ್ಟಲ್ಲಿ ಎಲ್ಲ ಫೇಲಿಯರ್.
ಇದರಲ್ಲಿ ನಿಮಗೆ ಸೇಫ್ಟಿ ಫೀಚರ್ ಏನೆಲ್ಲ ಮಾಡಿದ್ರಿ?
ಸೇಫ್ಟಿ ಫೀಚರ್ ಅಂತ ಹೇಳಿದ್ರೆ ಮೇಯ್ನ್ ಆಗಿ ಫೆನ್ಸಿಂಗ್. ಫೆನ್ಸಿಂಗ್ ಬೇಕೇ ಬೇಕು. ಮೇನ್ ನಾಯಿಗಳ ಉಪದ್ರ ಇರುತ್ತೆ, ನೀವು ನಾಯಿಗಳು ಹಂದಿಗಳು ಅದೆಲ್ಲ ಬರುತ್ತೆ.
ಹಂದಿಗಳು, ನಾಯಿಗಳು, ಏಡಿಗಳು.
ಅಂದ್ರೆ ನೀವು ಟರ್ಪಲ್ ಹಾಕಿದ ನೈಟೇ ನೀವು ಫೆನ್ಸಿಂಗ್ ರೆಡಿ ಆಗ್ಬೇಕು. ಇಲ್ಲ ಅಂತ ಹೇಳಿ ಹೇಳಿದ್ರೆ ನಿಮ್ಗೆ ಒನ್ ನೈಟ್ ಕೂಡ ಯಾವ ಒಂದ್ ನಾಯಿ ಯಾವ ಒಂದ್ ಮಿನಿಟ್ ಅಲ್ಲಿ ಬಂದು ಏನಾಗುತ್ತೆ ಅಂತ ಹೇಳಕ್ ಆಗಲ್ಲ.
ಏನಾಗ್ತದೆ, ಏನ್ ಮಾಡ್ತಾರೆ ಸರ್? ಎಲ್ಲ ಕಟ್ಸಿ ಪ್ಲಾಸ್ಟಿಕ್
ನಾ ಅದೇನಾಗುತ್ತೆ ಅಂತ ಹೇಳಿದ್ರೆ ನಾಯಿ ಬೀಳುತ್ತೆ, ಮೇಲೆ ಬರ್ಲಿಕ್ಕೆ ಟ್ರೈ ಮಾಡುವಾಗ ಕೈಯಲ್ಲಿ ಪರ್ಚುತ್ತೆ, ಇಲ್ಲ ಅಂತ ಹೇಳಿದ್ರೆ ಬಾಯಲ್ಲಿ ಕಚ್ಚುತ್ತೆ, ಕಚ್ಚಿದಾಗ ಹೊಟ್ಟೆ ಆಗುತ್ತೆ.
ಓ ಪರಿಚಿತರಲ್ಲ ಪ್ಲಾಸ್ಟಿಕ್
ಅದು ಒಂದು ಚಿಕ್ಕ ಹೊಟ್ಟೆ ಆದ್ರೂ ಅದು ಲೀಕೇಜ್ ಸ್ಟಾರ್ಟ್ ಆಗುತ್ತೆ.
ಲೀಕೇಜ್ ಸ್ಟಾರ್ಟ್ ಆಗ್ತದೆ, ಕರೆಕ್ಟ್.
ಸ್ಟಾರ್ಟ್ ಒಮ್ಮೆ ನಿಮ್ದು ಲೀಕೇಜ್ ಸ್ಟಾರ್ಟ್ ಆದ್ರೆ ಒಳಗಡೆ ಇರೋ ಮಣ್ಣೆಲ್ಲ ಲೂಸ್ ಆಗಿ ಜರಿಯಕ್ ಸ್ಟಾರ್ಟ್ ಆಗುತ್ತೆ, ಅದು ಇನ್ನೂ ಜಾಸ್ತಿ ಲೀಕೇಜ್ ಸ್ಟಾರ್ಟ್ ಆಗುತ್ತೆ.
ಜರಿ ಆಗ್ತದೆ.
ಅದಕ್ಕೆ ಮತ್ತೊಂದು ಏನಂತ ಹೇಳಿದ್ರೆ ಏಡಿಗಳೆಲ್ಲ ಬರ್ತೀರ ನಿಮ್ಗೆ ಇಲ್ಲಿ ಮೇ ಇನ್ನೂ ಏನ್ ಮಾಡ್ಬೋದು ಅಂತ ಹೇಳಿ ಇದಕ್ಕೆ ಶೀಟ್ ಹಾಕ್ತಾರೆ. ಈ ನಮ್ಮ ಫೆನ್ಸಿಂಗ್ ಎಲ್ಲ ಶೀಟ್ ಬರುತ್ತಲ್ಲ, ಅದನ್ನ ಶೀಟ್ ಹಾಕಿ ಆ ತರನು ಸೇಫ್ಟಿ ಮಾಡ್ಕೊಳ್ಬೋದು.
ಮೇಂಟೆನೆನ್ಸ್ ಇದೆಯಾ ಏನಾದರೂ ಇಯರ್ಲಿ?
ಇಯರ್ಲಿ ಮೇಂಟೆನೆನ್ಸ್ ಅಂತ ಹೇಳಿದ್ರೆ ನಾವು ತುಂಬಾ ನೀರು ಪ್ರತಿ ವರ್ಷ ಖಾಲಿ ಆಗ್ತದೆ ಅಂತ ಹೇಳಿದ್ರೆ ಒಮ್ಮೆ ಇಳಿದು ಕ್ಲೀನ್ ಮಾಡಿ ಬಿಡ್ಬೋದು ಅಷ್ಟೇ. ನಾವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಗೆ ಟ್ವೆಂಟಿ ಫೈವ್ ಲ್ಯಾಕ್ ಲೀಟರ್ಸ್ ಬೇಕು ಅಂತ ಹೇಳಿದ್ರೆ ನೀವು ಒಂದ್ ಸ್ವಲ್ಪ ಒಂದು ಐದು ಲಕ್ಷ ಲೀಟರ್ ಜಾಸ್ತಿ ಮಾಡಿ, ನೀವು ಮೂವತ್ತು ಲಕ್ಷಕ್ಕೆ ಮಾಡಿ, ಆವಾಗ ನಿಮ್ಗೆ ಇಪ್ಪತ್ತೈದು ಲಕ್ಷ ಸಿಗುತ್ತೆ. ನಿಮ್ಗೆ ನಾನು ಇದ್ರಲ್ಲಿ ಲೆಕ್ಕ ಮಾಡಿದ್ದು ವಾರಕ್ಕೆ ಎರಡು ದಿನಕ್ಕೆ ಎರಡ್ ಸಾವಿರ ಲೀಟರ್ ಆವಿ ಆಗುತ್ತೆ.
ಆವಿ ಆಗ್ತದೆ ಸರ್.
ಹಾ, ದಿನ.
ಹಾ, ಇದಕ್ಕೆ
ಏನಾರ ಚೇಂಜಸ್ ಕಾಣುತ್ತಾ? ಅಂದ್ರೆ ಪಿ ಎಚ್ ಚೇಂಜ್ ಆಗುತ್ತಾ, ಆ ಥರದ್ದು ಏನಾರ?
ಇಲ್ಲ ಸರ್, ಅದು ಏನಂತ ಹೇಳ್ತೀನಿ ನಿಮಗೆ, ಇದು ಬೋರ್ ಬೋರ್ ವಾಟರಲ್ಲಿ ಪಿ ಎಚ್ ಜಾಸ್ತಿ ಇರುತ್ತೆ ನಿಮಗೆ. ಇದು ರೈನ್ ವಾಟರ್, ಸೊ ಅದು ಆ ಪಿ ಎಚ್ ನಿಮಗೆ ನ್ಯೂಟ್ರಲ್ ಆಗಿರುತ್ತೆ. ನಾವು ಮತ್ತೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಹರಿಯುವ ನೀರು ಹಾಕ್ತೀವಿ, ಅದೂ ಪಿ ಎಚ್ ನ್ಯೂಟ್ರಲ್ ಇರುತ್ತೆ. ಸೊ ಅದಕ್ಕೆ ಏನಾಗಲ್ಲ. ಮತ್ತೆ ಸ್ಟಾಗ್ನೆಂಟ್ ಇರೋ ಕಾರಣ ಮತ್ತೆ ಬೇರೆ ಏನು ಇದಕ್ಕೆ ಬಂದು ಬೀಳಲ್ಲ, ಬೇರೆ ಸೋರ್ಸಿಂದ ಏನು ಬರಲ್ಲ. ಸೊ ಅದಕ್ಕೆ ಪಿ ಎಚ್ ಮೇಂಟೈನ್ ಆಗಿರುತ್ತೆ ನಿಮಗೆ.
ಅದು ಈ ಪಾಚಿ ಗಿಚಿ ಕಟ್ಟೋ ಥರ ಆಗ್ತದ?
ಅದು ಏನು ಆಗಲ್ಲ, ಏನು ಏನು ಪ್ರಾಬ್ಲಮ್ ಆಗಲ್ಲ.
ಏನಾಗಲ್ಲ.
ಒಳ್ಳೇದೇ ಇದು ನಿಮಗೆ. ಬೋರ್ ವಾಟರ್ಗಿಂತನೂ ಒಳ್ಳೇದಾಗಿರುತ್ತೆ ಈ ನೀರು. I C ಎಲ್ಲ ಚೆನ್ನಾಗಿರುತ್ತೆ ಇದ್ರದ್ದು. ಸೊಲನೈಡ್ ವಾಲ್ವಿಗೆ ನಮಗೆ ಮೇಯ್ನ್ ಆಗಿ ಮೊಬೈಲ್ ಅಪ್ಲಿಕೇಶನ್ ಇದೆ. ಸೊ ಮೊಬೈಲ್ ಅಪ್ಲಿಕೇಶನ್ ಅಲ್ಲಿ ನಾವು ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ ಎಲ್ಲ ಏಯ್ಟ್ ಪ್ಲಾಟ್ಸ್ ಡಿವೈಡ್ ಮಾಡಿದ್ದೀವಿ. ಮತ್ತೆ ಸೈಕ್ಲಿಕ್ ಅಂತ ಆಪ್ಷನ್ ಇದೆ. ಸೈಕ್ಲಿಕ್ ಆಪ್ಷನ್ ಅಲ್ಲಿ ನಿಮ್ದು ಒಂದು ಪ್ಲಾಟ್ ಆದ್ಮೇಲೆ ಸೆಕೆಂಡ್ ಪ್ಲಾಟ್, ಥರ್ಡ್ ಪ್ಲಾಟ್ ಆ ಥರ ಹೋಗುತ್ತೆ. ನಿಮ್ಗೆ ಎಷ್ಟು ಅರ್ಧ ಗಂಟೆ ಬೇಕಾ ಪ್ರತಿ ಪ್ಲಾಟಿಗೆ ಅಥವಾ ಒಂದು ಗಂಟೆ ಬೇಕಾ, ಅದೆಲ್ಲ ಸೆಟ್ ಮಾಡೋಕ್ಕಾಗುತ್ತೆ. ಹಂಗೆ ಸೆಟ್ ಮಾಡಿ ದಿನ ಬಿಡ್ತೀವಿ ನಾವು ಒಂದು ಒಂದೊಂದು ಇದಕ್ಕೆ ಪ್ಲಾಟಿಗೆ.
ಇದನ್ನ ಆಪ್ ಇದೆಯಾ?
ಹೌದು, ಆ್ಯಪ್ ಇದೆ, ಎಲ್ಲ ಆಟೋಮೆಟಿಕ್. ನಿಮಗೆ ಸಂಡೇ ಬೇಕಾದ್ರೆ ನಿಮಗೆ ಸಂಡೇ ಹತ್ತು ಗಂಟೆಗೆ ಮೋಟರ್ ರನ್ ಆಗಬೇಕು ಅಂದ್ರೆ ಸೆಟ್ ಮಾಡ್ಬೋದು. ಪ್ರತಿ ದಿನ ಹತ್ತು ಗಂಟೆಗೆ ರನ್ ಆಗಬೇಕು ಅಂದ್ರೆ ಸೆಟ್ ಮಾಡ್ಬೋದು. ಆ ಥರ
ಒಂದೇ ಬ್ಯಾಚಿಗೆ ಬೇಕಂದ್ರೆ ಕಂಟ್ರೋಲ್ ಮಾಡಿ.
ಹಂಗೂ ಮಾಡ್ಬೋದು. ನಿಮಗೆ ಇವತ್ತು ಬರೀ ಒಂದು ಪ್ಲಾಟಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಹಂಗೂ ಸೆಟ್ ಮಾಡ್ಬೋದು. ಮೊಬೈಲ್ ಅಪ್ಲಿಕೇಶನ್ ಇದೆ. ಮೇಲೆ ಟಾಪಿಂಗ್ ವರೆಗೆ ಎರಡು, ಟಾಪ್ ತನಕ ಸಹ ಎರಡೂವರೆ ಎರಡೂವರೆ ಮತ್ತೆ ಅಲ್ಲಿಂದ ಮತ್ತೆ ಎರಡು ಇಂಚು, ಮತ್ತೆ ಸಬ್ ಲೈನ್ಸ್ ಎಲ್ಲ ಒಂದು ಕಾಲು ಒಂದು ಮುಕ್ಕಾಲು.
ಎರಡೂವರೆ. ಈಗ ಫಸ್ಟ್ಗೆ ಮೇಲಿನ ಅಲ್ಲಿಗೆ ಹೋಗ್ತದೆ.
ಫಸ್ಟ್ ನಮ್ದು ಎಲ್ಲ ಹಿಲ್ಲಿ ರೀಜನ್ ಆದ ಕಾರಣ ಡ್ರಿಪ್ ಅಲ್ಲಿ ಹೇಗೆ ಅಂತ ಹೇಳಿದ್ರೆ ನಿಮ್ದು ಟಾಪ್ ತನಕ ಸಹ ಮೇನ್ ಲೈನ್ ಹೋಗ್ಬೇಕು, ಮತ್ತೆ ಅಲ್ಲಿಂದ ಮತ್ತೆ ಕೆಳಗಡೆ ಡೆಲಿವರಿ ಸಿಗುತ್ತೆ ನಿಮ್ಗೆ ಆ ಥರ.
ಇಲ್ಲಿ ನೋಡಿ, ಈ ಟಾಪ್ ಶೂಟ್ ಆದ್ರೆ ದಪ್ಪ ಬರುತ್ತೆ, ಇದು ಉದ್ದ ಬರುತ್ತೆ. ಇದೆಲ್ಲ ಇನ್ನೂ ಒಳ್ಳೇದು. ಅಲ್ಲಿ ಆ ಕಡೆ ಇದೆ. ಇದು ಇದು ಎರಡು ವರ್ಷ ಆಯ್ತು ಇದಕ್ಕೆ.
ಒಂದೇ ಬಳ್ಳಿನಾ ಸರ್ ಇದು?
ಇದರಲ್ಲಿ ಒಂದೇ ಬಳ್ಳಿ ಬುಡದಲ್ಲಿ ನೋಡಿ, ನೆಲದಲ್ಲೇ ಬಂದಿದೆ. ನೆಲಕ್ಕೆ ಮುಟ್ತದೆ ಅಂತ ಬಳ್ಳಿ ಹಾಕಿ ಮೇಲೆ ಕಟ್ಟಿದ್ದೇವೆ. ಹಗ್ಗ, ಪ್ಲಾಸ್ಟಿಕ್ ಹಗ್ಗ.
ನೀವು ಯಾವ ವೈರ್ ಹಾಕಿರೋ ಸರ್ ನೀವು ಇದು?
ಹಾ,
ಯಾವ ವೈರ್ ಹಾಕಿರೋದು? ಯಾವ್ದು ಯಾವ್ದು ಕಟ್ಟಿರೋದು ನೀವು?
ನೋಡಿ ಅಲ್ಲಿ ನೋಡಿ, ಅಲ್ಲಿ ಮೇಲೆ ನೋಡಿ, ಮೇಲೆ ನೋಡಿ, ಟಾಪಲ್ಲಿ ಬಿಳಿ ವಯರು.
ಹಾಂ, ಬಿಳಿ ವೈರ್ ಮಾಮೂಲಿ.
ಹಾ, ಬಿಳಿ ವಯರು ಅದು ಕಟ್ಟಿದ್ರೆ ನಿಮಗೆ ಏನು ಎಷ್ಟು ಬೇರೆ ಎಲ್ಲಿ ಕಟ್ಟ ಇಲ್ಲದ್ರೆ ಜಾರೋದಿಲ್ಲ ಅದು.
ಇದು ಎರಡು ವರ್ಷದ ಎಷ್ಟು ಬರ್ಬೋದು ಸರ್ ಇದು? ಎಷ್ಟು ಇದಾಗ್ತದೆ?
ಎಷ್ಟು ಬರ್ಬೋದೇನು,
ಹಾಂ, ಎಷ್ಟು ಬೆಳೆ ಎಷ್ಟು ಇದಾಗ್ಬೋದು ಈ ವರ್ಷ? ಎಷ್ಟು ಕೆ ಜಿ?
ಎಷ್ಟು ಬರ್ಬೋದು ಅಂತ ನಮಗೆ ಒಂದು ಅಲ್ಲ, ಇದು ನೀವೇ ಐಡಿಯಾ ಮಾಡಿ. ನಾವು ಪ್ರ ಹಾಗಲ್ಲ, ನಾವು ಅಜಿತಣ್ಣ ನನ್ನಿಂದ ಚಂದ ಹೇಳ್ತಾರೆ, ಬೆಳೆ ಬರೋದೇ ಮುಖ್ಯ, ಎಷ್ಟು ಅಂತ ನಮಗಿಲ್ಲ, ದೇವರು ಕೊಟ್ಟದ್ದು ಅಂತ.
ನಾವೆಲ್ಲ ಅಜಿತಣ ನೀವೇ ಮಾಡಬೇಕು. ಅದಾದ
ಇದ್ರೆ ಬಳ್ಳಿ ತೋರಾಗುದು ಅಂತ ಹೇಳುವಾಗ ಇಲ್ಲಿ ಒಮ್ಮೆ ನೋಡಿ, ಇದು ಏನು ಯಾವ್ದ್ರಲ್ಲಿ ಇದೆ ಅಂತ ನೋಡಿ ಮೆಲ್ಲಗೆ. ಅಂದ್ರೆ ಹಳೆ ಹಾ ಕಂಬ ಎಷ್ಟು ತೋರ ಇದೆ, ಎರಡು ಇಂಚಿನ ಜಿ ಐ ಪೈಪ್ ಅದು. ಹಾ ಪೈಪ್ ನಾವು ಎಲ್ಲರೂ ಹೇಳ್ತೇವೆ ಕಂಬ ತೋರ ಇದ್ದಷ್ಟು ತಿಕ್ಕು ಬರ್ತದೆ ಅಂತ, ಆದ್ರೆ
ಕಬ್ಬಣ ಬಿದ್ದೋಗಲ್ಲ ಸರ್, ಕಬ್ಬಣ ಜಾಸ್ತಿ ಇದಾದ ದಿವಸ ಟುಕ್ಕಾದ ಬಿದ್ದೋಗಲ್ಲ.
ಅಲ್ಲ ಬಿದ್ದು ಹೋಗುತ್ತೆ ಅದೇನೀಗ. ನಾವು ಫಸ್ಟಿಗೆ ಹಾಕಿದ್ದು ಇದ್ದ ಇದ್ದದನ್ನ ಹಾಕೋದು.
ಹಾಂ ಸರ್. ಯಾಕೆಂದ್ರೆ ಅದು ಯಾರು ಶರ್ಮಾನವ್ರು ಹಾಕ್ಬಿಟ್ಟು ಬಿದ್ದೋಯ್ತು ಅಂತ ಅಂದ್ಬಿಟ್ಟು.
ಅಲ್ಲ ಬಿದ್ದೋದ್ರೆ ಇಲ್ಲ, ನಮ್ಮ ಹತ್ರ ಸಿಮೆಂಟ್ ಫುಲ್ ರೆಡಿ ಇದೆ, ಅದನ್ನು ಶಿ ಅದನ್ನು ಶಿಫ್ಟ್ ಮಾಡ್ಲಿಕ್ಕೆ ನಮಗೆ ಐಡಿಯಾ ಇದೆ.
ಹಾಂ, ಅದನ್ನ ಕಟ್ಟೋದು.
ಹಾ
ಓ, ಇಲ್ಲೇ ಇದಾರೆ ಸರ್ ಶರ್ಮಾ ನೀವು ಸಂದರ್ಶನ ಮಾಡಿದ್ರಲ್ಲ, ಅದೇ ಕಂಬ ಹಾಕಿದ್ರಲ್ಲ
ಬುಡ ಎತ್ತರ ಮಾಡಿ ಮೆಣಸು ಹಾಕಿ ಕೆಲವು ಇಲ್ಲಿ
ಹೌದೌದು, ನೀವು ಬುಡ
ಸರ್,
ಬರ್ತಾ ಇದೆ.
ಹೌದೌದು ಹೌದು ನಾ
ಅದೇ ಬಿದ್ದೋಗಿತ್ತಲ್ಲ ನಿಮ್ ತೋಟದಲ್ಲಿ ಸುಮಾರು ಕಬ್ಬಣದ್ದು.
ಇಲ್ಲಿ ಬರೀ ತಗ್ಗಲ್ಲಿದ್ರು ಉಳ್ಕೊಂಡಿದೆಯಲ್ಲ.
ಇಲ್ಲ ಅಲ್ಲ, ಉಳ್ಕೊಂಡಿದ್ದು ನಿಮ್ಮ ಜಾಗಕ್ಕೆ ನೀವೇ ದನಿಗಳು, ನೀವೇ ಒಡೆಯರು ಅಷ್ಟೇ. ಮಲ್ಲೆ ಅದು ಏನಾಗ್ತದೆ ಅಂತ ನೀವೇ ತಿಳ್ಕೊಂಡು ಮಾಡಿದ್ರೆ ಆಯ್ತು. ಈಗ ನಾನು ಹೇಳ್ತೇನೆ ಎತ್ತರ ಮಾಡಿ ಎತ್ತರ ಮಾಡಿ, ನಿಮ್ಮ ಜಾಗದಲ್ಲಿ ನೀರೇ ನಿಲ್ಲೋದಿದ್ರೆ ನಿಲ್ಲೋದಿಲ್ಲ ಅಂತ ಹೇಳಿದ್ರೆ ನೀವು ಎತ್ತರ ಮಾಡಬೇಕು ಅಂತ ಇಲ್ಲ. ಶಾಲೆಯವರು, ಕಾಲೇಜಿನವರು, ಬಾ ಬೇರೆಯವರಿಂದ ನನಗೆ ಹೆಸರು ತಂದು ಕೊಟ್ಟದ್ದೇ ಇದು. ಬಲ್ನಾಡಲ್ಲಿ ಕರೆಂಟ್ ಮಾಡೋರಿದ್ದಾರೆ ಅಂತ ಮಾಧ್ಯಮಗಳಲ್ಲಿ, ಟಿ ವಿಯಲ್ಲಿ, ಈ ಟಿ ವಿಯಲ್ಲಿ ಎಲ್ಲ ಎರಡು ಸಾವಿರದ ಎಂಟರಲ್ಲೇ ಬಂದಿತ್ತು. ಈಗ ಅದಕ್ಕೆ ಇಪ್ಪತ್ತು ವರ್ಷ ಆಗಿದೆ. ನನ್ನಾಗೆ ಸ್ವಲ್ಪ ಪ್ರಾಯ ಆಗಿದೆ, ಸ್ವಲ್ಪ ತುಕ್ಕು ಹಿಡಿದಿದೆ. ನೆಕ್ಸ್ಟ್ ಇಯರಿಗೆ ಹೊಸ್ತು ಮಾಡ್ತೇನೆ, ನೀವು ಅಲ್ಲಿ ಹೋಗಿ ನೋಡಿ. ಅದರದ್ದು ಹೇಳಿಬಿಡ್ತೇನೆ. ಮೇಲೆ ಟ್ಯಾಂಕ್ ಇದೆ, ಈಗ ನೀರು ಕಡಿಮೆ ಆಯ್ತು, ಇಪ್ಪತ್ನಾಲ್ಕು ಗಂಟೆ ಇಲ್ಲ. ಇಲ್ಲದ್ರೆ ಮಳೆಗಾಲದಲ್ಲಿ ಇಡೀ ನಮಗೆ ನಮ್ಮದೇ ಕರೆಂಟು ಎರಡು ಕಿಲೋ ವಾಲ್ಟ್ ಬರುತ್ತೆ. ಆರು ಇಂಚು, ನಾಲ್ಕು ಇಂಚು, ಮೂರು ಇಂಚು ಡೌನ್ ಮಾಡ್ತಾ ಮಾಡ್ತಾ ಅಲ್ಲಿ ಒಂದು ಇಂಚಿನ ಹೋಲಲ್ಲಿ ನೀರು ಹೊಡೆಯುತ್ತೆ. ಪ್ಯಾನಲ್ ಇದೆ, ಇದು ಟರ್ಬೈನ್ ಇದೆ, ಇಪ್ಪತ್ನಾಲ್ಕು ಕಪ್ ಇದೆ. ಒಂದಕ್ಕೆ ನೀರು ಬಿದ್ದರೆ ರೊಟೇಟ್ ಆಗುತ್ತಾ ಇಲ್ಲಿ ಉತ್ಪತ್ತಿ ಆಗ್ತದೆ, ಸೀತಾ ಮನೆಗೆ ಹೋಗ್ತದೆ, ಮನೆಯಲ್ಲಿ ಯೂಸ್ ಮಾಡ್ತೇವೆ. ಹೆಡ್ ಸಾಧಾರಣ ಒಂದು ಅರವತ್ತು ಫೀಟು, ಅರವತ್ತು ಫೀಟ್ ಹೋಗುವ, ಅಲ್ಲಿ ಹೋಗುವ ನೋಡು. ಅಲ್ಲಿ ಮಾತ್ರ ಬೇಸಿಗೆಯಲ್ಲಿ ನಮಗೆ ನೀರೇ ಇಲ್ಲ. ನಾವು ಕಳೆನಾಶಕ ಹೊಡೆಯೋದೇ ಇಲ್ಲ ನಾವು ಮಾಡೋದು. ಅದನ್ನು ನಾನು ಪ್ರಾತ್ಯಕ್ಷತೆ ಮಾಡ್ತೇನೆ, ಅಲ್ಲಿ ತಕೊಂಡೋಗಿ ಇಟ್ಟಿದ್ದೇನೆ, ಎಲ್ಲ ಇದೆ. ಈ ಕಂಬಗಳಲ್ಲಿ ಹೆಚ್ಚಿದಲ್ಲಿ ಟಾಪ್ ಶೂಟು ರನ್ನರ್ಸ್ ಎರಡೂ ಇದೆ. ಹಾ, ಮತ್ತೆ ಈ ಕಂಬಗಳಿಗೆಲ್ಲ ವೀಡ್ ಮ್ಯಾಟ್ ಹಾಕಿದ್ದೇವೆ, ಪ್ರತಿ ಸಿಮೆಂಟ್ ಪೋಲುಗಳಿಗೆ ಮಾತ್ರ ವೀಡ್ ಮ್ಯಾಟ್. ಅಲ್ಲ, ಇದು ಕಳೆ ಬರದಾಗೆ, ಕಳೆ ಬರದಾಗೆ ಅದು ಕಳೆ ಬಂದ ಅದರಿಂದ ತಗೊಳ್ಳೋದು. ಆದರೂ ಅದರ ಮೇಲೆ ಸ್ವಲ್ಪ ರನ್ನರ್ಸಿನಾಗೆ ಓಡ್ತದೆ ನೋಡಿ ಕಳೆಗಳು.
ಎಲ್ಲ ಇರೋದು ಜಾಸ್ತಿ.
ಎಲ್ಲ ಕಡೆನೂ ಇದೆ, ಹೋಗುವ ಮೇಲೆ ಮೇಲೆ ಎದುರು ಇದೆ.
ಸರಿ.
ಅಂದರೆ ನಾವು ಎಲ್ಲಿಯೂ ಸಹ ಬಿಸಿಲಿಗೆ ಅಂತ ಹಾಕಿದ್ದ ಅಂಗಳದಲ್ಲಿ ಮಾತ್ರ, ಮತ್ತೆಲ್ಲ ಸೆಮಿ ಶೇಡ್ ಇದೆ.
ಈಗ ವೀಡ್ ಮ್ಯಾಟ್ ಕಂಬಕ್ಕೆ ಮಾತ್ರ ಅಂತ ಹೇಳಿದ್ರಲ್ಲ, ಏನು ಕಾರಣ ಅದಕ್ಕೆ?
ಅದೇ ತೋಟಕ್ಕೆ ಹಾಕಿದ್ರೆ ಕಷ್ಟ ಆಗುತ್ತೆ ನಮಗೆ ತೆಗೆದು ಹಾಕ್ಲಿಕ್ಕೆಲ್ಲ, ಅದು ತೋ ಎಲ್ಲದಕ್ಕೂ ಕಷ್ಟ. ಮತ್ತೆ ಕಾಸ್ಟ್ ತುಂಬ ಆಗುತ್ತೆ. ಇಡೀ ತೋಟಕ್ಕೆ ಹಾಕಿದ್ರೆ ನಾವು ಮುಂದೆ ಹಾಕಬಾರ್ದು ಅಂತ ಏನೇ ಅದೇ ಹಾಕ್ಲಿಲ್ಲ, ಹಾಕ್ಬಹುದು, ಹಾಕಬಾರ್ದು ಅಂತ ಏನಿಲ್ಲ, ಒಳ್ಳೇದೇ ಆಗ್ಬೋದು.
ಅಲ್ಲ ಅಲ್ಲ, ಇಡೀ ತೋಟಕ್ಕೆ ಆಗಲ್ಲ ನಾನು ಹೇಳಿದ್ದು, ಅಡಿಕೆ ಬುಡಕ್ಕೆ ಕೂಡ ಹಾಕ್ಬೋದು. ಹಾಕಿದ್ರೆ ಒಳ್ಳೇದೇ ಆಗ್ತದಲ್ಲ. ಈ ಸ್ಪ್ರೇ ಜೆಟ್ಟಿನ ನೀರು ಅದಕ್ಕೆ ವೀಡ್ ಮ್ಯಾಟ್ ಇದ್ದಾಗ ತೊಂದರೆ ಹೋಗ್ತದಾ?
ಹಾಂ, ಬಿದ್ದರೆ ಒಳಗೋಗ್ತದೆ, ಒಳಗೋಗ್ತದೆ ಒಳಗೋಗ್ತದೆ.
ಹೋಗ್ತದೆ.
ಇದು ಮೆಣಸಿನ ಬಳ್ಳಿಯನ್ನು ಟಾಪ್ ನೋಡಬೇಕು. ಟಾಪಲ್ಲಿ ಸರಿ ಇದ್ರೆ ಬಳ್ಳಿ ಸರಿ ಉಂಟು. ಇದೇನು ಬಿಸಿಲೋ ಏನೋ, ಕೆಲವರು ಮನುಷ್ಯರು ಕಪ್ಪಗಿರ್ತಾರೆ, ಕೆಲವರು ಬೆಳ್ಳಗಿರ್ತಾರೆ, ಅದೇ ರೀತಿ. ಇದು ರನ್ನರ್ಸು, ಮ ಅಡಿಕೆ ಮರಗಳಲ್ಲಿ ಇರುವುದೆಲ್ಲ ರನ್ನರ್ಸು. ಕಂ ಹಾಂ ಕಂಬದಲ್ಲಿ, ಪೋಲಲ್ಲಿ, ಸಿಮೆಂಟ್ ಪೋಲಲ್ಲಿ, ಅಂದ್ರೆ ಒಂದೇ ಒಂದೇ ಹೆಸರನ್ನು ಮೂರು ಮೂರು ರೀತಿಯಲ್ಲಿ ಹೇಳಿದ್ದು ನಾನು. ಇದು ಹೌದು, ಒಂದೂವರೆ ವರ್ಷ.
ಇದು ಇದು ಒಂದೂವರೆ ವರ್ಷ.
ಹಾ, ಇದು ಎರಡು ತಿಂಗಳದು ಮಾತಾಡದೆ ಕೂತಿತ್ತು, ಸಾಯಲಿಲ್ಲ, ಈಗ ಓಡ್ತಾ ಇದೆ ಮೇಲೆ.
ಯಾವ್ದು ಸರ್?
ಹಾ ಹಾ ಬೇಕು ಟಾಪ್ ಶೂಟ್ ಒಮ್ಮೆ ಜೀವ ಬಂದು ಏಳಲಿಕ್ಕೆ ಸ್ವಲ್ಪ ಸಮಯ ಬೇಕು ಅದು.
ಒಮ್ಮೆ ಅಷ್ಟು ಸಮಯ ಬೇಕು. ಜುಲೈ ಮೊನ್ನೆ ಇಪ್ಪತ್ನಾಲ್ಕು ಜುಲೈ
ಹೌದು, ಹಾ, ಜುಲೈಯಲ್ಲಿ ಮಾಡಿದ್ದೀವಿ. ವಿಡಿಯೋಸ್ ಇದೆ, ಎಲ್ಲ ಇದೆ, ವಿದ್ ವಿದ್ ರೆಕಾರ್ಡ್ಸ್ ಇದೆ, ಅದು ಡೇಟ್ ಸಮೇತ.
ವಿಡಿಯೋ ಹಾಕಿದ್ರಿ ನೀವು ಕರೆಕ್ಟ್.
ಸರ್ ಎಷ್ಟು ವರ್ಷ ಆಗಿರ್ಬೇಕು ಸರ್ ಟಾಪ್ ಶೂಟ್ ಮಾಡ್ಬೇಕಾ ನಾವು ಮರಕ್ಕೆ ಗಿಡಕ್ಕೆ?
ಟಾ ಅಲ್ಲ, ಮರಕ್ಕೆ ಏನಿಲ್ಲ, ಈಗ ಅದಲ್ಲಿ ಈಲ್ಡಿಂಗ್ ಬ್ರಾಂಚ್ ಬಂದ ಮೇಲೆ ಟಾಪ್ ಶೂಟ್ ಏನಿಲ್ಲ.
ಆ ಗಿಡಕ್ಕೆ ಎಷ್ಟು ವರ್ಷ ಆಗಿ ಅದೇನು ಇಷ್ಟು ವರ್ಷ ಅಂತ ಏನಿಲ್ಲ, ಅದು ಯಾವ್ದು ಬಂದದೇ ಕಟ್ ಮಾಡಿ.
ವೇಣುಗೋಪಾಲ್ ಸರ್ ಬಂದಿದ್ರು, ಅವರೇ ಹೇಳಿದ್ದು, ಸುರೇಶ್ ಇದು ಟಾಪ್ ನಿಮ್ಮ ಅಡಿಕೆ ಮರಕ್ಕೆ ಮುಡ್ತದೆ, ಸ್ವಲ್ಪ ಜನಕ್ಕೆ ರೈತರಿಗೆ ಕೊಡಿ ಅಂತ ಕೊಟ್ಟೆ. ಆದರೆ ನಿಮ್ಮ ಮೂಡಿಗೆರೆ ಸೈಡಿನವರಿಗೆಲ್ಲ ಅದು ವರ್ಕೌಟ್ ಆಗೋದಿಲ್ಲ ಅಲ್ಲಿಯ ವೆದರಿಗೆ.
ಈ ಕಡೆ ಮೈಸೂರು ಐತೆ ಸರ್, ಮೈಸೂರು ಕಡೆ ನಮ್ಮ ಕಡೆ ಆಗ್ತದೆ.
ದಕ್ಷಿಣ ಕನ್ನಡ ಆಗುತ್ತೆ, ನಿಮ್ಮ ಕಡೆ ಆಗುತ್ತೆ, ತುಂಬ ಡಿಮಾಂಡ್ ಇದೆ, ಕೊಡ್ತಾ ಇದ್ದೇನೆ ನಾನು, ಬುಕ್ಕಿಂಗ್ ಇದೆ. ಅಂದರೆ
ಅಂದರೆ ಸರ್ ನೀವು ಪಾಟ್ಗೆ ಎಳ್ಸ್ಬಿಟ್ಟು ಕೊಡ್ತೀರಾ ಸರ್, ಇಲ್ಲ ಬರೀ ಬಳ್ಳಿ ಕೊಡೋದು ಸರ್?
ಬಳ್ಳಿ ಕಟ್ ಮಾಡಿ ಕೊಡ್ತೇವೆ, ವೆದರ್ ಸೂಟ್ ಆಗಿರುವ ತಗೊಂಡು ಹೋಗ್ಬೇಕು. ಅಂದರೆ ಬ್ರಿಸಿಲಿಂಗ್ ಇರಬೇಕು, ಕೂಲ್ ಇರಬೇಕು. ಹೀಗಿರುವ ಸನ್ಲೈಟ್ ಹೀಟ್ ಇದ್ದರೆ ಆಗೋದಿಲ್ಲ. ಮತ್ತೆ ನೀರು, ಹಾಂ ಹೌದು, ಇರಿಗೇಷನು ಇರಬೇಕು.
ಅಂದರೆ ಇಲ್ಲಿಗೆ ಸ್ಪಾಟ್ ಬಂದು ತಗೊಂಡೋಗ್ಬೇಕಾ ಸರ್? irrigation ತೊಂದರೆ ಇಲ್ಲ ಸರ್.
ಹಾಂ, ಅದೇ ಮಾಡ್ಬೋದು, ಮನಸ್ಸಿದ್ರೆ ಮಾರ್ಗ ಇದೆ. ಅಲ್ಲಿ ನೋಡಿ, ಅಲ್ಲಿ ಮುಂದೆ ಹೋಗಿ ನೋಡಿ, ಅಲ್ಲಿ ಮೇಲೆ ನಮ್ಮದು ಅಲ್ಲಿಗೂ ಹೋಗುವ, ಅಲ್ಲಿಗೆ ಹೋಗಬೇಕಿದ್ರೆ ಸ್ವಲ್ಪ ನ್ಯಾಕ್ ಬೇಕು, ಸ್ಟೆಪ್ ಸ್ಟೆಪ್ ಇದೆ, ಹಾಂ ಹಣ್ಣು ಮೇಲೆ ಇದೆ. ಹಾಂ, ಮತ್ತೆ ನೋಡಿ ಅಲ್ಲಿ ಶಿಫ್ಟ್ ಮಾಡಿದ್ದು ಅಲ್ಲಿ ಕಾಣ್ತಾ ಇದೆ ನೋಡಿ, ಒಂದು ಕಂಬಕ್ಕೆ, ಅಡಿಕೆ ಮರದಿಂದ ಕಂಬಕ್ಕೆ ಸತ್ತ ಮೇಲೆ ಶಿಫ್ಟ್ ಮಾಡಿದ್ದು ಸೆಕೆಂಡು. ಅಲ್ಲಿ ಮೇಲೆಲ್ಲ ಹಾಕಿದ್ದೇವೆ ಸತ್ತ ಮರಗಳಿಗೆಲ್ಲ, ಹಾಗೆ ಶಿಫ್ಟ್ ಮಾಡ್ತೇವೆ. ಅದರಲ್ಲಿ ಹೇಗಿದೆ ನೋಡಿ, ನಿಮ್ಮ ಕಂಬದ ಏನು ಖರ್ಚು ಮಾಡ್ತೇವೆ ಅದಕ್ಕಿಂತ ಜಾಸ್ತಿ ಅದರಲ್ಲಿ ಬರುತ್ತೆ. ಹೇಳಿ ಅಲ್ಲಿಗೆ ಬರುವ, ಮತ್ತೆ ಬರುವ, ಮುಂದೆ ಹೋಗುವ.
ಮಾಡೋ ರೀತಿಯನ್ನು.
ನೆಕ್ಸ್ಟ್ ನಿಮ್ಮ ಹಾಗೆ ಯಾರೋ ಕೇಳಿದ್ರು, ಇದು ಯಾಕೆ ಪೆಪ್ಪರ್ ಹಾಕ್ತೀರಾ ಅಂತ. ನಾವು ಇದಕ್ಕೆ ಇದಕ್ಕೆ ನೀರಾವರಿ ಸಾಕದು ಈ ಬಳ್ಳಿಗಳಿಗೆ, ನೀರು ಹೆಚ್ಚಾದರೂ ಸಮಸ್ಯೆ ಆಗುತ್ತೆ.
ಎಷ್ಟು ಸರ್, ಹತ್ತು ಲೀಟ್ರ್ ಕೊಡ್ತೀರಾ ಸರ್ ಒಂದು ದಿವಸಕ್ಕೆ?
ಅಲ್ಲ, ಆ ದಿವಸಕ್ಕೆ ಅದು ಹದಿನಾರರಿಂದ ಇಪ್ಪತ್ತು ಲೀಟ್ರ್ ಬರುವಂಥದ್ದು, ಇದು ಅದರಲ್ಲೇ ಕೊಟ್ಟದ್ದು, ಇದೊಂದು ಹತ್ತು ಲೀಟ್ರ್ ಬರ್ಬೋದು ಗಂಟೆಗೆ ಗಂಟೆಗೆ. ಹಾಂ, ದಿವಸಲ್ಲೂ ಕೊಡ್ತೇವೆ.
ರೂಟ್ಸ್ ಮೇಲ್ ಹೋಗಿದೆಯಲ್ಲ, ಅದೆಲ್ಲ ಮತ್ತೆ ವಾಪಸ್ ಕೆಳಗೆ ಬರುತ್ತಲ್ಲ, ಅಲ್ಲಿಗೆ ಸ್ಟಾಪ್ ಆಗುತ್ತಾ?
ಹಾಂ, ಇಲ್ಲ ಇಲ್ಲ, ಅಲ್ಲಿಗೆ ಸ್ಟಾಪ್ ಆಗುತ್ತೆ ಅದು. ಮತ್ತೆ ಅಡ್ಡ ಬ್ರಾಂಚಸ್ಸೇ ಬರೋದು.
ಮಲ್ಚಿಂಗ್ ಶೀಟ್ ಇದು ಮಳೆಗಾಲ ಬೇಸಿಗೆಗಾಲ ಎಲ್ಲ ಹಾಕಿರ್ತಾರೆ,
ಹಾಂ, ಆ ಎಲ್ಲ ಹಾಕಿರ್ತೇವೆ, ತೆಗೆಯುವ ಪ್ರಶ್ನೆನೇ ಇಲ್ಲ, ಏನಿಲ್ಲ.
ಫಂಗಸ್ ಕ್ರಿಯೇಟ್ ಆಗೋದು ಆ ಥರದ್ದು ಯಾವ್ದು?
ಅದು ಹಣ್ಣಾಗಿ ಫುಲ್ ಹಣ್ಣಾಗುವಲ್ಲ ಇಡ್ತೇವೆ, ಮತ್ತೆ ಐದು ಸಲ ಕುಯ್ತೇವೆ. ನಾಲ್ಕು
ಈಗ ಮಾಡಿದ್ರೆ ಸರ್ ಇದು ಮೊದಲೆಲ್ಲ ಏನಾಗುತ್ತೆ ಸರ್ ಇದು?
ಯಾವುದು ಯಾವ್ದು ಈಗ ಮಾಡಿದ್ದೆ ರಬ್ಬರ್ ನೋಡಿ, ಅದು ರಬ್ಬರ್ ತೋಟದಲ್ಲಿ ಈಚೆ.
ಇಲ್ಲೆಲ್ಲ ಮೇಲ್ಗಡೆ ಇದೆಯಲ್ಲ,
ಎಷ್ಟು G S M sir?
ಹಾಂ, ಇಲ್ಲ, hundred G S M, ಹಾಂ, ninety hundred.
G S M hundred G S water ಕೆಳಗಡೆ ಹೋಗ್ತದೆ.
ನೋಡಿ ಇಲ್ಲಿ ನೋಡಿ, ಇದು ಟಾಪ್ ಶೂಟು, ಎರಡು ಸೈಡಿಂದ ಎರಡು ಬಳ್ಳಿ ಹಾಕಿದ್ದೇವೆ.
ಓ ಇದ್ರದ್ದಾ?
ಹಾಂ, ಟಾಪ್ ಶೂಟ್ ಇದರಲ್ಲಿ ನೋಡಿ,
ಹಾಂ
ಅದೇ ಒಂದೂವರೆ ವರ್ಷ. ವಾ, ಹಾಂ, ಅಷ್ಟು ದಪ್ಪ, ಅದೇ ಸ್ಪೆಷಲ್ ಅದು. ಅಲ್ಲಿ ಫಸ್ಟಿಗೆ ನಾನು ಇಳಿಯುವಾಗಲೇ ಹೇಳಿದೆ.
ಸರಿ, ಮಾಡ್ಕೊಂಡ್ಬೇಕಾದ್ರೆ ಅದನ್ನೇ ನೆಡೋದು ಸರ್?
ಹೌದು, ಹಾಂ, ಟಾಪ್ ಶೂಟ್ ಅದನ್ನೇ ಮೇಲೆ ಕಟ್ ಮಾಡಿ ಕೊಡೋದು. ಇದು ಒಮ್ಮೆ ಕೊಟ್ಟಿದ್ದೆ ನಾನು ನೋಡಿ, ಅಲ್ಲಿ ನಾವು ಯಾಕೆ ಕೊಟ್ಟದಂತ ಅಲ್ಲಿ ಗೊತ್ತಾಗುತ್ತೆ.
ಹಾಂ
ಇನ್ನು ಮೇಲೆ ಹೋದರೆ ನಮಗೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಅಡಿಕೆ ಮುಡ್ತಾ ಇದೆ.
ಹೌದು, ನಾವೇ ಕಟ್ ಮಾಡೋದು.
ಅದಕ್ಕೆ ಬೇಕಾಗಿ ಯಾರಿಗೆ ರೈತರಿಗೆ ಅನುಕೂಲ ಆಗುತ್ತೆ, ನಮಗೂ ಏನು ಸ್ವಲ್ಪ ದುಡ್ಡು ಬರುತ್ತೆ.
ಹೌದೌದು, ಖಂಡಿತ.
ಅಂದರೆ ನಾವು
ಬಿಟ್ಬಿಟ್ಟು ನೆಡೋದ ಸರ್?
ಅಲ್ಲ ಅಲ್ಲ ಬುಡಕ್ಕೆ ನೆಡೋದು ಹೇಳ್ತೇನೆ ನಾನು, ಎಲ್ಲವನ್ನು ಬುಡಕ್ಕೆ ನೆಡಬೇಕು. ಯಾಕಂತ ಹೇಳಿದ್ರೆ ನಿಮ್ಮ ಕಾಡು ಪ್ರಾಣಿಗಳೆಲ್ಲ ಹೋಗುವಾಗ ಇಲ್ಲದೆ ತುಂಡು, ಹಾ ಅದು ಬಿಡ್ತದೆ, ತುಂಡಾಗಿ ಬಿಡ್ತದೆ, ಎಲ್ಲ ಆಗುತ್ತೆ. ಅದೆಲ್ಲ ಅದು ಯಾವಾಗ ನೀರಾವರಿ ವ್ಯವಸ್ಥೆ ಇಲ್ಲದ ಕಾಲದಲ್ಲಿ ಕಾಲದಲ್ಲಿ ಅದು ತಪ್ಪಲ್ಲ. ಆದ್ರೆ ಈಗ ನಾವು ಅದನ್ನು ಸ್ವಲ್ಪ ದಿಕ್ಕನ್ನು ನೀರು ಬೀಳುವ ಸೈಡ್ ದಿಕ್ಕು ಅಂತ.
ಅವನ ಪೂರ್ವಕ್ಕೆ ಅಂತ ಹಾಕ್ಸ್ತಾರೆ.
ಹಾ, ಹಾಗಿರ್ತಾರೆ. ಅದೆಲ್ಲ ಪ್ರಾಕ್ಟಿಕಲ್ ನಾಲೆಜ್ ಇಲ್ಲದವರು ಮಾಡೋದು. ಹ್ಮ್, ಹೌದು.
Rubber plot around five hundred five hundred six hundred ಹಾಕಿದ್ದು ಒಂದು ಫಿಫ್ಟಿ ಏನೋ ಸತ್ತೋಗಿದೆ. So around five fifty rubber ಮರ ಇದೆ. ಸೊ ಇದು ಆಲ್ಮೋಸ್ಟ್ ಒಂದು thirteen to fourteen years old plants rubber ಇದೆಲ್ಲ. ಸೊ ಇದರಲ್ಲಿ ಮೆಣಸು ನಾವು ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ ಎಲ್ಲ ಒಟ್ಟಿಗೆ ಹಾಕಲಿಲ್ಲ, ಒಂದೊಂದು ವರ್ಷ ಒಂದೊಂದು ಸ್ವಲ್ಪ ಒಂದು ನೂರು ನೂರೈವತ್ತು ಇನ್ನೂರು ಹಾಕೊಂಡು ಬಂದಿದ್ದು. ಸೊ ಇದು ಮೇಲೆ ಇದು ಲೇಟೆಸ್ಟ್, ಅಂದರೆ ಇದಕ್ಕೇನು ಈಗ ಒಂದು ಏಯ್ಟ್ ಪ್ಲಸ್ ಇಯರ್ಸ್ ಆಯ್ತು ಇದಕ್ಕೆ. ಸೊ ಅಲ್ಲಿ ಕೆಳಗಡೆದೆಲ್ಲ ಟೆನ್ ಇಯರ್ಸ್ ಎಲ್ಲ ಆಗಿದೆ. ಸೊ ಇದು ನಮ್ಮ ಇದರಲ್ಲಿ ಏನು ಮಾಡಿದೀವಿ ಅಂದರೆ ಈಗ ರೀಸೆಂಟ್ ಆಗಿ ಕಾಫಿ ಹಾಕಿದೀವಿ, ಒಂದು ಹಂಡ್ರೆಡ್ ಪ್ಲಾಂಟ್ಸ್ ಕಾಫಿ ಹಾಕಿದೀವಿ ಒಂದು ಎಕ್ಸ್ಪೆರಿಮೆಂಟ್ ಬೇಸಿಸಲ್ಲಿ. ಸೊ ಚಂದ್ರಗಿರಿ ವೆರೈಟಿ ಹಾಕಿದ್ದು. ಇದು ಬಳ್ಳಿ ಬಂದು ಎಲ್ಲ ಪೆಪ್ಪರ್ ಬಂದು ಎಲ್ಲ ಪಿ ಒನ್.
ಹಾಂ
ಸೊ ಇದಕ್ಕೆ ಡೈಲಿ ನೀರು ಕೊಡ್ತೀವಿ. ಎಲ್ಲಿ ತನಕ ಅಂತ ಹೇಳಿ ಹೇಳಿದ್ರೆ ಮಳೆ ಬಿಟ್ಟು ಐದು ದಿನ ಆದಮೇಲೆ ಸ್ಟಾರ್ಟ್ ಮಾಡ್ತೀವಿ. ಕೊಯ್ಲಾಗಿ ಒಂದು ಎರಡು ಒಂದು ವಾರ ಹಾಕ್ತೀವಿ, ಮತ್ತೆ ವಾರಕ್ಕೊಮ್ಮೆ ಹಾಕ್ತೀವಿ ಅಷ್ಟೇ.
ಸರ್, ಈಗ ನೆರಳು ಜಾಸ್ತಿ ಆಯ್ತಲ್ಲ, ಈಗ ಅದಕ್ಕೆ ಮೆಣಸಿಗೇನೋ ಪ್ರಾಬ್ಲಮ್ ಆಗಲ್ಲ ಸರ್ ಈಗ?
ಸೊ ಮೆಣಸು ಬಂದಿದೆ.
ಹಾಂ.
ನಾ ನೆರಳಿಗೆ ನಾವು ಒಂದು ಎರಡು ವರ್ಷ ಅಥವಾ ಮೂರು ವರ್ಷಕ್ಕೊಮ್ಮೆ ಗೆಲ್ಲು ಕಡಿತೀವಿ ಸ್ವಲ್ಪ.
ಹಾಂ, ಪೂರ್ತಿ ಕಡಿತೀರಿ?
ಇದು ಈಗ ಲಾಸ್ಟ್ ಮೇ ಅಲ್ಲಿ ಕಟ್ ಮಾಡಿದ್ದು ಇದು ಸೇಮ್
ಹಾಂ ಹಾಂ.
ಸೇಮೆ ರಬ್ಬರ್ ಜಾಸ್ತಿ ಅದ್ವೇ ಅಲ್ಲ, ರಬ್ಬರ್ ಎಷ್ಟು ತಿಂತದಲ್ಲ, ಅದಕ್ಕೆ ಹೇಳುದು.
ಸೇಮ್. ಸೊ ಇದಕ್ಕೆ ಜಾಸ್ತಿ ಇದಕ್ಕೆ ಜಾಸ್ತಿ ಯಾಕಂದ್ರೆ ರಬ್ಬರ್ ಮರ ತಿಂತದೆ. ಸೊ ಇದಕ್ಕೆ ನಾವು ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಗೊಬ್ಬರ ಹಾಕುವಾಗ ಮೂರು ಕೆ ಜಿ ಎಲ್ಲ ಹಾಕ್ತೇವೆ ಡಬ್ಬಲ್,
ಅದರ ಅದರಿಂದ ಡಬಲ್ ಕೊಡ್ತೀವಿ.
ನೀವು
ಯಾಕಂದ್ರೆ ರಬ್ಬರ್ ಮರ ಸಹ ತಿಂತದೆ, ಅದಕ್ಕೆ
ರಸಗೊಬ್ಬರ ಏನು ಹಾಕಲ್ಲ ಸರ್?
ಅದೇ ರಬ್ಬರ್ ಜಾಸ್ತಿ ತಿಂತದೆ.
ಅದು ಹಾಕ್ತೇವೆ.
ಅದು ಯಾವ ಟೈಮಲ್ಲಿ ಹಾಕೋದು?
ಸೊ ನಾವೇನ್ ಮಾಡ್ತೇವೆ ಅಂತ ಹೇಳಿದ್ರೆ ಮೇ ಎಂಡ್ ಮೇ ಅಲ್ಲಿ ಒಮ್ಮೆ ಪಾಲಿಯರ್ ಸ್ಪ್ರೇ ಕೊಡ್ತೇವೆ. ಮತ್ತೆ ಬೇಕಾದ್ರೆ ಡೀಟೇಲ್ಸ್ ಅಪ್ಪ ಹೇಳ್ತಾರೆ. ಆದ್ರೆ ಮೇ ಎಂಡಲ್ಲಿ ಪಾಲಿಯರ್ ಸ್ಪ್ರೇ ಒಂದು, ಮತ್ತೆ ಆಗಸ್ಟ್ ಅಲ್ಲಿ ಪಾಲಿಯರ್ ಪಾಲಿಯರ್ ಸ್ಪ್ರೇ ಒಂದು, ಎರಡು ಸಲ ಬೋರ್ಡು, ಮಳೆ ಬಂದಾದ್ಮೇಲೆ ಬೋರ್ಡು, ಮತ್ತೆ ಒಂದು ಮಳೆ ಮಿಡ್ಲಲ್ಲಿ ಒಂದು ಬೋರ್ಡು, ಮತ್ತೆ ತಿಂಗಳು ತಿಂಗಳು ಒಂದೊಂದು ಸ್ವಲ್ಪ ಸ್ವಲ್ಪ ಕೆಮಿಕಲ್ ಗೊಬ್ಬರ ಹಾಕ್ತೀವಿ.
ಕೆಮಿಕಲ್.
ಆ, ಮತ್ತೆ ಮೇ ಅಲ್ಲಿ ಒಮ್ಮೆ ಆರ್ಗ್ಯಾನಿಕ್ ಗೊಬ್ಬರ ಹಾಕ್ತೀವಿ.
ಹಾಂ ಸರ್.
ಮತ್ತೆ ಸೆಪ್ಟೆಂಬರ್ ಅಥವಾ ನವೆಂಬರ್ ಎಲ್ಲ ಈಲ್ಡ್ ನೋಡಿಕೊಂಡು ಹೇಗೆ ಅಂತೇಳಿ ಅಡ್ಜಸ್ಟ್ ಮಾಡಿ, ಅಂದ್ರೆ ಇದು ಫಿಕ್ಸ್ಡ್ ಅಲ್ಲ, ಯಾವ ಟೈಮಲ್ಲಿ ಏನು ಹೇಗೆ ಬಳ್ಳಿ ಹೇಗೆ ಉಂಟು ಅಂತ ನೋಡ್ಕೊಂಡು ಹಾಕ್ ಹಾಕ್ತಾ ಇರ್ತೇವೆ.
ಒಂದು ಗಿಡದಲ್ಲಿ ಸರ್ ಮಿನಿಮಮ್ ಹೈಯೆಸ್ಟ್ ಅಂತಂದ್ರೆ ನಾಲ್ಕು ಕೆ ಜಿ ಐದು ಕೆ ಜಿ ಒಣಗಿರೋ ಸಿಗ್ತದೆ ಸರ್?
ಸಿಗ್ತದೆ, ಜಾಸ್ತಿ ಸಿಗ್ತದೆ.
ಆಯ್ತು ಸರ್.
ಬಳ್ಳಿ ತೋರ ದಪ್ಪ ಕೆಳಗಡೆ ಎಲ್ಲ ಇನ್ನು ಏಜ್ ಆದ ಬಳ್ಳಿಗಳಿದೆ, ಅದರಲ್ಲಿ ಆಲ್ಮೋಸ್ಟ್ ಟೆನ್ ತನಕನೂ ಟೆನ್ ಪ್ಲಸ್ನು ಬಂದಿದೆ.
ಹಾಂ ಸರ್. ಹಾಂ ಹಾಂ.
ಅಲ್ಲ, ರಬ್ಬರ್ ತೆಂಗಿನ ಮರದಲ್ಲಿ five plus guarantee, ten ten ತನಕ ಸಹ ಹೋಗ್ತದೆ.
ರಬ್ಬರ್ ಮರ.
ರಬ್ಬರ್ ಟ್ಯಾಪಿಂಗ್ ನಾವು ಮಾಡ್ತಾ ಇಲ್ಲ ಕರೆಂಟ್ಲಿ, ಮಾಡ್ಬೋದು. ನಾವು ಒಂದು ಎರಡು ಮೂರು ವರ್ಷ ಮಾಡಿದ್ದೇವೆ. ಅಲ್ಲಿ ನೋಡಿ, ಅಲ್ಲಿ ಮಾರ್ಕಿಂಗ್ ಕಾಣ್ತಾ ಇದೆ ನಿಮಗೆ, ಮಾಡಿದ್ದೇವೆ. ಅದು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಬಳ್ಳಿಯನ್ನು ಒಂದೇ ಸೈಡಿಗೆ ಕಟ್ಟಿ ಇಟ್ಟು ಮತ್ತೆ ಮಾಡ್ತಾರೆ. ಆದ್ರೆ ಅದರಲ್ಲಿ ಒಂದು ಡಿಸ್ಅಡ್ವಾಂಟೇಜ್ ಅಂತ ಹೇಳಿದ್ರೆ ನಿಮಗೆ ಮಳೆಗಾಲದಲ್ಲಿ ಟ್ಯಾಪಿಂಗ್ ಮಾಡ್ಲಿಕ್ಕೆ ಆಗೋದಿಲ್ಲ, ಪ್ಲಾಸ್ಟಿಕ್ ಹಾಕ್ಲಿ ಪ್ಲಾಸ್ಟಿಕ್ ಹಾಕ್ಲಿಕ್ಕೆ ಆಗೋದಿಲ್ಲ. ಫೈವ್ ಹಂಡ್ರೆಡ್ ಪ್ಲಾಂಟ್ಸ್ ಇರೋ ಕಾರಣ ಅವರಿಗೆ ವರ್ಕೌಟ್ ಆಗೋದಿಲ್ಲ. ಅವರಿಗೆ ಒಂದು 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 ಸಾವಿರ ಒಂದೂವರೆ ಸಾವಿರ ಮರ ಬೇಕು ಅವರಿಗೆ ಒಮ್ಮೆ ಬಂದರೆ. ಆದ್ರೆ ಅದಕ್ಕೆ ಅದಕ್ಕೆ ಅವರು ಸ್ವಲ್ಪ ಇದು ಮಾಡ್ತಾರೆ. ಮತ್ತೆ ಅವ್ರು ಕೇರಳದಿಂದ ಬರಬೇಕು. ಒಂದೆರಡು ವರ್ಷ ಕೊರೋನಾ ಟೈಮಲ್ಲಿ ಕೇರಳ ಕರ್ನಾಟಕ ಹೋಗಿ ಬರಲಿಕ್ಕೆ ಕಷ್ಟ ಆಯ್ತು. ಈಲ್ಡ್ ಬರ್ತಾ ಇದೆ, ಅವ್ರು ಬೇರೆಯವರು ಬಂದು ಏನಾದ್ರು ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳಿ ಅದು ರಿಸ್ಕ್ ಬೇಡ, ಇದರಲ್ಲಿ ಕ್ರಾಪ್ ಇರೋ ಕಾರಣ ನಾವು ಕೊಡಲಿಲ್ಲ ಅಷ್ಟೆ.
ಆ ಟೈಮಲ್ಲಿ ಹೇಗೆ ಟ್ಯಾಪಿಂಗ್ ಮಾಡ್ತಾರೆ?
ಟ್ಯಾಪಿಂಗ್ ಅವ್ರು ಏನು ಮಾಡ್ಯಾರ ಅಂತ ಹೇಳಿದ್ರೆ ಬಳ್ಳಿಯನ್ನೆಲ್ಲ ಒಂದೇ ಸೈಡಿಗೆ ಕಟ್ಟಿ ಕಟ್ಟಿ ಮಾಡ್ತಾರೆ.
ಕಟ್ಟಿಬಿಡ್ತಾರೆ.
ಮತ್ತೆ ಅಲ್ಲಿಂದ ಇದು ಔಷಧಿ ನಾವು ಅಡಿಕೆ ಮರಕ್ಕೆ ಪಿಂಗಾರದವ್ರ ಹತ್ರ, ಇದು ಇದಕ್ಕೆಲ್ಲ ನಮ್ಮ ಡೈಲಿ ಲೇಬರ್ಸ್ ಡೈಲಿ ಲೇಬರ್ಸ್.
ಹಾಂ, ಇವಕ್ಕೆಲ್ಲ ಸರ್ ನಿಮ್ಮ ಮಾಮೂಲಿ ಡೈ.
ಅಂದ್ರೆ ಇಲ್ಲಿ ಎಲ್ಲ ಸರ್ ಡಬ್ಬ ಇತ್ತಂದು ಸ್ಪ್ರೇ ಮಾಡೋಕ್ಕೆಲ್ಲ ಭಾರಿ ಹಿಂಸೆ ಅಲ್ಲ?
ಇಲ್ಲ, ನಾವೇನ್ ಮಾಡ್ತೀವಿ ಅಂದ್ರೆ ಔಷಧಿ ಎಲ್ಲ ಮನೆಯಲ್ಲೇ ಇರುತ್ತೆ, ಅಲ್ಲಿಂದನೇ ನಾವು ಪಂಪ್ ಮಾಡ್ತೀವಿ.
ಓ ಓ ಅಲ್ಲಿಂದ ಪಂಪ್ ಮಾಡ.
ಅಲ್ಲಿಂದ ಪಂಪ್ ಮಾಡಿ ಇಲ್ಲೆಲ್ಲ ವೈರ್ ಹಾಕ್ತೀವಿ, ಎಲ್ಲ ಪಂಪ್ ಮಾಡ್ತೀವಿ.
ಓ ಹೋ, ಸರಿ ಸರಿ.
ಇಲ್ಲಿ ಇಲ್ಲಿ ತನಕ ನಾವು
ತರಕ್ಕಾಗಲ್ಲ. ಹೌದು ಹೌದು.
ಬರೀ ಗನ್ ಮಾತ್ರ ಇರುತ್ತೆ, ಸ್ಪ್ರೇ ಗನ್ ಮಾತ್ರ.
ಎಷ್ಟು ಹೈಟ್ ಹೋಗುತ್ತೆ?
ಗನ್ ಅದು ಮೂವತ್ತು ಮೂವತ್ತು ಮೂವತ್ತೈದು ಎಕರೆ ಇದೆ. ಬೇರೆ ಬೇರೆ ವೆರೈಟಿ ಗನ್ಸ್ ಬರ್ತದೆ.
ನಾನು ಮತ್ತೆ ಕೆ- ಈ ಸೊಂಟ ನೋವು ಜಾಸ್ತಿ ಆಗಿ ಕೆಲಸದವನ ಹತ್ರ ಹೇಳಿದೆ.
ನಾವು ಫಸ್ಟ್ ಮಾಡಿದ ಪಾಂಡ್ ಇದು. ಇದು ಟೂ ತೌಸಂಡ್ ಟ್ವೆಂಟಿ ಜಾನ್ವರಿಯಲ್ಲಿ ಮಾಡಿದ ಪಾಂಡ್. ಇದರದ್ದು ಕೆಪಾಸಿಟಿ ಏಯ್ಟೀನ್ ಲ್ಯಾಕ್ ಲೀಟರ್ಸ್. ಇದು ಒನ್ ಒನ್ ಫಾರ್ಟಿ ಫೀಟ್ ಉದ್ದ ಇದೆ, ಟ್ವೆಲ್ವ್ ಫೀಟ್ ಡೆಪ್ತ್, ಒಂದು ಫಿಫ್ಟಿ ಫೀಟ್ ಅವರೇಜ್ ವಿಡ್ತ್ ಇದೆ. ಇದು ನಮಗೆ ಫೈವ್ ಇಯರ್ಸ್ ಆಯ್ತು ಇವಾಗ. ಮತ್ತೆ ಇದು ಈಗ ಇಲ್ಲಿ ನೀರು, ಒಂದು ನೀರು ಬಂದು ಬೀಳ್ತಿರೋದು ನಾವು ಅಲ್ಲಿ ನೋಡಿದ್ವಲ್ಲ, ಕಟ್ಟೆ ಕಟ್ಟಿ ನೀರು ಇದು ಮಾಡಿದ್ದು ಅದು. ಮತ್ತೆ ಇನ್ನೊಂದು ನೀರು ಬರ್ತಿರೋದು ಚಿಕ್ಕದು, ಇಲ್ಲಿ ಕೆಳಗಡೆ ಒಂದು ರಿಂಗ್ ಟ್ಯಾಂಕ್ ಇದೆ, ಅದರಿಂದ ಪಂಪ್ ಮಾಡಿ ಬರ್ತಿರೋದು. ಅದು ಆಟೋಮೆಟಿಕ್ ಅಲ್ಲಿ ಸೆನ್ಸರ್ ಪಂಪ್ ಇರೋದು, ಅದರಲ್ಲಿ ನೀರು ತುಂಬಿದಾಗೆ ಬರ್ತಾ ಇರ್ತದೆ.